ಎಲ್ಲ ವೀಕ್ಷಕರಿಗೂ ತುಳಸಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋದಲ್ಲಿ ತುಳಸಿ ಹಬ್ಬದ ವಿಶೇಷವಾಗಿ ಸಂಪೂರ್ಣ ಮಾಹಿತಿ ನೀಡಲಾಗಿದೆ. ತುಳಸಿ ಪೂಜೆಯನ್ನು ತುಳಸಿ ಹಬ್ಬವೆಂದು ಆಚರಿಸಲಾಗುತ್ತದೆ. ತುಳಸಿ ಪೂಜೆಯು ಹಿಂದೂ ಧರ್ಮದ ಅತ್ಯಂತ ಪೂಜನೀಯ ಹಬ್ಬವಾಗಿದೆ. ತುಳಸಿ ಗಿಡವನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಪರಿಗಣಿಸಲಾಗುತ್ತದೆ ಮತ್ತು ತುಳಸಿ ಪೂಜೆಯ ದಿನದಂದು ವಿಷ್ಣುವಿನ ರೂಪವಾದ ಸಾಲಿಗ್ರಾಮದೊಂದಿಗೆ ತುಳಸಿಗೆ ವಿವಾಹವನ್ನು ಮಾಡಿಸುವ ಸಂಪ್ರದಾಯವಿದೆ. ತುಳಸಿ ಪೂಜೆಯು ಚಾತುರ್ಮಾಸದ ಅಂತ್ಯವನ್ನು ಸೂಚಿಸುತ್ತದೆ. ತುಳಸಿ ಪೂಜೆಯ ದಿನದಂದು ಶ್ರದ್ಧಾಭಕ್ತಿಯಿಂದ ತುಳಸಿ ಸಸ್ಯವನ್ನು ಪೂಜಿಸುವುದರಿಂದ ಲಕ್ಷ್ಮೀನಾರಾಯಣ ಕೃಪೆ ನಿಮ್ಮ ಮೇಲಿರುವುದು. 2025ರ ತುಳಸಿ ಪೂಜೆಯ ಕುರಿತು ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ಲೈಕಾನನ್ನು ಒತ್ತಿ. ಮತ್ತು ನೆಕ್ಸ್ಟ್ ಬರೋವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಮೊಬೈಲ್ ಮುಖಾಂತರ ಉಚಿತವಾಗಿ ಬರಲಿದೆ. ತುಳಸಿ ಪೂಜೆಯ 2025ರ ಮಹತ್ವವೇನು ಅಂತ ನೋಡೋದಾದರೆ, ತುಳಸಿ ಗಿಡವು ಪರಿಶುದ್ಧತೆ, ಪ್ರೀತಿ ಮತ್ತು ಭಕ್ತಿಯನ್ನು ಪ್ರತಿನಿಧಿಸುತ್ತದೆ. ತುಳಸಿಯನ್ನು ಪೂಜಿಸುವುದು ದೈವಿಕ ಆಶೀರ್ವಾದ ಮತ್ತು ಆಧ್ಯಾತ್ಮಿಕ ಉನ್ನತಿಯನ್ನು ಆಹ್ವಾನಿಸುತ್ತದೆ. 2025ರ ಚಾತುರ್ಮಾಸದ ಅಂತ್ಯ ಅಂದರೆ ಚಾತುರ್ಮಾಸದ 4 ತಿಂಗಳುಗಳ ಅವಧಿಯಲ್ಲಿ ಶುಭ ಸಮಾರಂಭಗಳನ್ನು ನಿಷೇಧಿಸಲಾಗಿದ್ದು, ತುಳಸಿ ಪೂಜೆಯ ದಿನದಂದು ಈ ಚಾತುರ್ಮಾಸ ಮುಕ್ತಾಯಗೊಂಡು ಮತ್ತೆ ಶುಭ ಸಮಾರಂಭಗಳು ಆರಂಭವಾಗುವುದು. ದೈವಿಕ ಶಕ್ತಿಗಳ ವಿವಾಹ ಅಂದರೆ ತುಳಸಿ ದೇವಿಯ ಪೂಜೆಯ ದಿನದಂದು ವಿಷ್ಣುವಿನ ಸಾಂಕೇತಿಕ ರೂಪವಾದ ಸಾಲಿಗ್ರಾಮದೊಂದಿಗೆ ತುಳಸಿಗೆ ಮದುವೆಯನ್ನು ಮಾಡಿಸಲಾಗುವುದು. ಕೌಟುಂಬಿಕ ಸಾಮರಸ್ಯ. ಈ ಆಚರಣೆಯನ್ನು ನಂಬಿಕೆಯೊಂದಿಗೆ ನಡೆಸುವುದು ಕುಟುಂಬ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಮತ್ತು ಸಾಮರಸ್ಯವನ್ನು ತರುತ್ತದೆ. ಸಾಲಿಗ್ರಾಮಕ್ಕೂ ತುಳಸಿಗೂ ಹೇಗೆ ವಿವಾಹ ಮಾಡಿಸಲಾಗುತ್ತದೆ ಅಂತ ನೋಡೋದಾದರೆ, ತುಳಸಿ ಮತ್ತು ಸಾಲಿಗ್ರಾಮದ ವಿವಾಹವು ಹಿಂದೂ ಧರ್ಮದ ಪ್ರಮುಖ ಹಬ್ಬಗಳಲ್ಲಿ ಒಂದಾಗಿದೆ. ಅವರ ವಿವಾಹವು ಸಾಂಪ್ರದಾಯಿಕ ವಿವಾಹದಂತೆಯೇ ನಡೆಯುತ್ತದೆ. ಇದರಲ್ಲಿ ಕನ್ಯಾದಾನ, ಮಂಟಪ ಮತ್ತು ಇತರ ಆಚರಣೆಗಳೂ ಕೂಡ ಸೇರಿಕೊಂಡಿರುತ್ತದೆ. ದೇವೋತ್ಥಾನ ಏಕಾದಶಿಯಂದು ವಿಷ್ಣು ಯೋಗನಿದ್ರೆಯಿಂದ ಎಚ್ಚರವಾದ ತಕ್ಷಣ ತುಳಸಿಯನ್ನು ವಿವಾಹವಾಗುತ್ತಾನೆ. ಪೂರ್ಣಗೊಂಡ ನಂತರ ಚಾತುರ್ಮಾಸದ ಕಾರಣದಿಂದಾಗಿ ಶುಭ ಮತ್ತು ಶುಭ ಕಾರ್ಯಕ್ರಮಗಳ ಮೇಲಿನ ನಿಷೇಧವನ್ನು ತೆಗೆದುಹಾಕಲಾಗುತ್ತದೆ ಮತ್ತು ಶೆಹನಾಯಿ ಶಬ್ದವು ಪ್ರಪಂಚದಾದ್ಯಂತ ಪ್ರತಿಧ್ವನಿಸುತ್ತದೆ. ಇದಲ್ಲದೆ ತುಳಸಿ ಮತ್ತು ಸಾಲಿಗ್ರಾಮ ವಿವಾಹವನ್ನು ಮಾಡುವುದರಿಂದ ಕುಟುಂಬಕ್ಕೆ ಸಂತೋಷ, ಶಾಂತಿ ಮತ್ತು ಅದೃಷ್ಟ ಬರುತ್ತದೆ ಎಂಬ ನಂಬಿಕೆಯಿದೆ. ಇದು ಕುಟುಂಬದಲ್ಲಿ ಸಂತಾನ ಭಾಗ್ಯವನ್ನು ಕರುಣಿಸುತ್ತದೆ ಮತ್ತು ಅವರ ಪ್ರಗತಿಗೆ ಕಾರಣವಾಗುತ್ತದೆ. ಇದಲ್ಲದೆ ತುಳಸಿ ಸಾಲಿಗ್ರಾಮ ವಿವಾಹವನ್ನು ಮಾಡುವುದರಿಂದ ಪಾಪಗಳು ನಾಶವಾಗುತ್ತವೆ ಮತ್ತು ಮೋಕ್ಷಕ್ಕೆ ಕಾರಣವಾಗುತ್ತವೆ.
2025ರ ತುಳಸಿ ಪೂಜೆಯ ಶುಭ ಮುಹೂರ್ತ ಸಮಯ ಏನು ಅಂತ ಕೇಳೋದಾದರೆ, ತುಳಸಿ ವಿವಾಹದ ನಿಖರವಾದ ದಿನಾಂಕದ ಬಗ್ಗೆ ಪ್ರತಿ ವರ್ಷವೂ ಗೊಂದಲವಿರುತ್ತದೆ. ಏಕೆಂದರೆ ಅದು ಚಂದ್ರನ ಕ್ಯಾಲೆಂಡರನ್ನು ಅವಲಂಬಿಸಿರುತ್ತದೆ. ಹಿಂದೂ ಪಂಚಾಂಗದ ಪ್ರಕಾರ 2025ರಲ್ಲಿ ತುಳಸಿ ಪೂಜೆಯನ್ನು ನವೆಂಬರ್ 2ರಂದು ಭಾನುವಾರ ಆಚರಿಸಲಾಗುವುದು. ಇನ್ನು ಕೆಲವೊಂದು ಸ್ಥಳಗಳಲ್ಲಿ ನವೆಂಬರ್ 3 ಸೋಮವಾರ ದಿನದಂದು ಕೂಡ ಆಚರಿಸಲಾಗುತ್ತದೆ. ತುಳಸಿ ಪೂಜೆಯ ದಿನಾಂಕ 2025 ನವೆಂಬರ್ ಭಾನುವಾರ. ದ್ವಾದಶ ತಿಥಿಯ ಆರಂಭವನ್ನು 2025 ನವೆಂಬರ್ 2ರಂದು ಬೆಳಗ್ಗೆ 7:31ರಿಂದ ಸೋಮವಾರ 3 ನವೆಂಬರ್ 2025ರ ರಾತ್ರಿ 9:05ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಇನ್ನು ತುಳಸಿ ಪೂಜೆಗೆ ಶುಭ ಮುಹೂರ್ತ ಯಾವುದು ಅಂತ ಕೇಳೋದಾದರೆ, ಬೆಳಗ್ಗೆ 7:10ರಿಂದ ಬೆಳಗ್ಗೆ 9:45ರವರೆಗೆ ಮಾಡಬಹುದು ಮತ್ತು ಸಂಜೆ 6ರಿಂದ ರಾತ್ರಿ 8:30ರವರೆಗೆ ಭಾನುವಾರ ಮತ್ತು ಸೋಮವಾರ ಎರಡು ದಿನದಂದು ಶುಭ ಸಮಯ ಅಂತ ಹೇಳ್ಬೋದು. ಈ ಶುಭ ಸಮಯದಲ್ಲಿ ತುಳಸಿ ಪೂಜೆಯನ್ನು ಮಾಡುವುದರಿಂದ ಕುಟುಂಬಕ್ಕೆ ಸಮೃದ್ಧಿ, ವೈವಾಹಿಕ ಸಾಮರಸ್ಯ ಮತ್ತು ದೈವಿಕ ಆಶೀರ್ವಾದಗಳು ದೊರೆಯುತ್ತವೆ ಎನ್ನುವ ನಂಬಿಕೆ ಇದೆ. ತುಳಸಿ ಪೂಜೆ ಮಾಡುವ ವಿಧಾನಗಳು ಯಾವ ರೀತಿ ಮಾಡಬಹುದು ಅಂದರೆ, ತುಳಸಿ ಪೂಜೆಗೆ ಸಂಜೆ ಸಮಯವನ್ನು ಅತ್ಯಂತ ಶುಭ ಸಮಯವೆಂದು ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಕುಟುಂಬದ ಎಲ್ಲ ಸದಸ್ಯರು ಮದುವೆಗೆ ಸಿದ್ಧರಾಗುವಂತೆ ಅಲಂಕಾರ ಮಾಡಿಕೊಳ್ಳಬೇಕು. ಮನೆಯಲ್ಲಿರುವ ತುಳಸಿ ಗಿಡವನ್ನು ನಿಮ್ಮ ಮನೆಯ ಅಂಗಳದಲ್ಲಿ, ಟೆರೆಸ್ ಮೇಲೆ ಅಥವಾ ದೇವರ ಕೋಣೆಯಲ್ಲಿ ಒಂದು ಮರದ ಮಣೆಯಲ್ಲಿ ಇಟ್ಟು ಪೂಜಿಸಬಹುದು. ತುಳಸಿಗೆ ಕಬ್ಬಿನಿಂದ ಮಂಟಪವನ್ನು ಸಿದ್ಧಗೊಳಿಸಬಹುದು ಅಥವಾ ಬಾಳೆಕಂದಿನಿಂದ ಕೂಡ ಮಂಟಪವನ್ನು ಅಲಂಕರಿಸಬಹುದು. ತುಳಸಿಯನ್ನು ಕೆಂಪು ಬಣ್ಣದ ಚುನರಿಯಿಂದ ಅಲಂಕರಿಸಿ ಆಕೆಯೇ ಮದುಮಗಳಿಗೆ ಬಳಸುವ ವಸ್ತುಗಳನ್ನು ಅರ್ಪಿಸಿ. ತುಳಸಿಯು ಕುಂಡದಲ್ಲಿ ಅಥವಾ ತುಳಸಿ ಗಿಡದೊಂದಿಗೆ ಸಾಲಿಗ್ರಾಮ ಶಿಲೆಯನ್ನು ಕೂಡ ಇಡಿ. ಹಾಲಿನಲ್ಲಿ ನೆನೆಸಿದ ಅರಿಶಿಣವನ್ನು ತುಳಸಿ ಮತ್ತು ಸಾಲಿಗ್ರಾಮ ಎರಡಕ್ಕೂ ಹಚ್ಚಿ. ಮಂಟಪಕ್ಕೂ ಅರಿಶಿನ ಪೇಸ್ಟ್ ಹಚ್ಚಿ ಪೂಜೆ ಮಾಡಬಹುದು. ಸಾಧ್ಯವಾದರೆ ಮದುವೆಯ ಸಮಯದಲ್ಲಿ ಮಂಗಳಾಷ್ಟಕವನ್ನು ಪಠಿಸಿ. ತುಳಸಿ ಗಿಡದ ಬಳಿ ದೀಪವನ್ನು ಹಚ್ಚಿಟ್ಟು ಆರತಿಯನ್ನು ಮಾಡಿ. ಬಳಿಕ ತುಳಸಿಗೆ ಪ್ರಸಾದವನ್ನು ಅರ್ಪಿಸಿ 11 ಬಾರಿ ಪ್ರದಕ್ಷಿಣೆಯನ್ನು ಹಾಕಿ. ತುಳಸಿಗೆ ಅರ್ಪಿಸಿದ ನೈವೇದ್ಯವನ್ನು ನೀವು ಹಾಗೂ ಮತ್ತು ನಿಮ್ಮ ಕುಟುಂಬದ ಸದಸ್ಯರಿಗೆಲ್ಲ ಪ್ರಸಾದವನ್ನು ತೆಗೆದುಕೊಳ್ಳಿ. ಪೂಜೆಯ ಕೊನೆಯಲ್ಲಿ ತುಳಸಿ ನಾಮಾಷ್ಟಕವನ್ನು ಪಠಿಸಿ. ಕೊನೆಯದಾಗಿ ನಿಮ್ಮ ಜೀವನವು ಪರಿಶುದ್ಧತೆ, ಪ್ರೀತಿ ಮತ್ತು ಸಮೃದ್ಧಿಯಿಂದ ಆಶೀರ್ವಾದಿಸಲಿ ಎಂದು ಈ ತಾಯಿ ತುಳಸಿಯನ್ನು ಪ್ರಾರ್ಥಿಸಿ. ಇನ್ನು ತುಳಸಿ ಪೂಜೆಗೆ ಬೇಕಾದ ಸಾಮಗ್ರಿಗಳು, ಸಮಯ ಎಲ್ಲ ಕೂಡ ನಾನು ಈ ಪೋಸ್ಟ್ ಮುಖಾಂತರ, ವಿಡಿಯೋ ಮುಖಾಂತರ ತಿಳಿಸಿಕೊಟ್ಟಿದ್ದೀನಿ. ತುಳಸಿ ಪೂಜೆಗೆ ಬೇಕಾದದ್ದು ಒಂದು ನೆಲ್ಲಿಕಾಯಿ ಅನ್ನೋದು ನಾನು ಹೇಳೋದು ಮರೆತೆ. ನೆಲ್ಲಿಕಾಯಿನ ನೀವು 5 ಅಟ್ಲೀಸ್ಟ್ ಮಿನಿಮಮ್ 5 ಆದ್ರೂ ತೊಗೊಂಡು ಬಂದು ಹಚ್ಚಿದ್ರೆ ಒಳ್ಳೆಯದು. ತುಳಸಿ ಪೂಜೆಗೆ ಶ್ರೇಷ್ಠವಾದದ್ದೇ ನೆಲ್ಲಿಕಾಯ್ದು ದೀಪ ಮತ್ತು ನೆಲ್ಲಿಕಾಯ್ದು ಗಿಡ ಬರುತ್ತೆ ತುಳಸಿ ಗಿಡದ ಜೊತೆಗೆ ಅದನ್ನು ಇಟ್ಟು ಪೂಜೆ ಮಾಡೋದ್ರಿಂದ ತುಂಬಾ ಶ್ರೇಷ್ಠ. ಅದನ್ನು ನೀವು ಮಾರ್ಕೆಟಲ್ಲಿ ಮಾರ್ತಾ ಇರ್ತಾರೆ. ತುಳಸಿ ಗಿಡ ಇವತ್ತು ಮತ್ತು ನಾಳೆ 2 ದಿನವೂ ಕೂಡ ಸಿಗುತ್ತೆ. ಮಾರ್ಕೆಟಲ್ಲಿ ಹೋಗಿ ತಗೊಂಡು ನೀವು ಪೂಜೆನ ಮಾಡಬಹುದಾಗಿದೆ. ಇನ್ನು ಇಂಪಾರ್ಟೆಂಟ್ ತುಳಸಿಯ ಪೂಜೆಯ ಮಂತ್ರ ಹೀಗಿದೆ, ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ. ತುಳಸಿ ಶ್ರೀ ಮಹಾಲಕ್ಷ್ಮೀ ದ್ವಿದ್ಯಾ ವಿದ್ಯಾ ಯಶಸ್ವಿನಿ ಧರ್ಮ ಧರ್ಮಾನಾನ ದೇವಿ ದೇವಿ ದೇವ ಮನಃ ಪ್ರಿಯ ಲಭತೆ ಸುತಾರಾಂ ಭಕ್ತಿಮಂತೆ ವಿಷ್ಣು ಪಂದ ಲಭತೆ. ತುಳಸಿ ಭೂರ್ಮಹಾಲಕ್ಷ್ಮಿ ಪದ್ಮಿನಿ ಶ್ರೀ ಹರಿಪ್ರಿಯೆ. ತುಳಸಿ ಶ್ರೀ ಮಹಾಲಕ್ಷ್ಮಿ ವಿದ್ಯಾ ವಿದ್ಯಾ ಯಶಸ್ವಿನಿ ಧರ್ಮ ಧರ್ಮಾನಾನ ದೇವಿ ದೇವಿ ವಹ ಮನಃ ಪ್ರಿಯ ಲಭತೆ ಸುತರಾಂ ಭಕ್ತಿ ಅಂತೆ ವಿಷ್ಣು ಪದಾಂ ಲಭತೆ. ತುಳಸಿ ಭೂ ಮಹಾಲಕ್ಷ್ಮಿ ಪದ್ಮಿನಿ ಶ್ರೀ ಹರ ಪ್ರಿಯ. ಈ ಮಂತ್ರವನ್ನು ಪೂಜೆಯಲ್ಲಿ ಹೇಳ್ಕೋಬೇಕಾಗತ್ತೆ. ಇನ್ನೂ ಒಂದು ತುಳಸಿ ಪೂಜೆಯ ಒಂದು ಕತೆ ಇದೆ. ಆ ಕತೆ ಒಂದು 2 ನಿಮಿಷ ಇದೆ, ಕೇಳಿಸ್ಕೊಳ್ಳಿ. ಹಿಂದೂ ಶಾಸ್ತ್ರಗಳ ಪ್ರಕಾರ ಶಿವನ ಕೋಪದಿಂದ ರಾಕ್ಷಸನೊಬ್ಬ ಸೃಷ್ಟಿಯಾಗಿ ಎಲ್ಲ ದೇವರುಗಳಿಗೆ ಹಿಂಸೆಯನ್ನು ನೀಡಲು ಪ್ರಾರಂಭಿಸಿದನು. ಆ ರಾಕ್ಷಸನೇ ಜಲಂಧರ. ಈತನ ಪತ್ನಿಯ ಹೆಸರು ವೃಂದ. ಈಕೆ ವಿಷ್ಣುವಿನ ಪರಮಭಕ್ತೆಯಾಗಿದ್ದಳು ಮತ್ತು ಪತಿವ್ರತಾ ಶಿರೋಮಣಿ ಎನಿಸಿಕೊಂಡಿದ್ದಳು. ತನ್ನ ಪತಿಯ ಆರೋಗ್ಯ ಮತ್ತು ದೀರ್ಘಾಯುಷ್ಯಕ್ಕಾಗಿ ಅವಳು ವ್ರತವನ್ನು ಮಾಡಲು ನಿರ್ಧರಿಸಿದಳು. ಆದರೆ ಅವಳು ಯಶಸ್ವಿಯಾದರೆ ಜಲಂಧರ ಅಮರನಾಗುತ್ತಾನೆ ಮತ್ತು ಅವನನ್ನು ಕೊಲ್ಲಲಾಗುವುದಿಲ್ಲ ಎಂದು ವಿಷ್ಣುವಿಗೆ ಈಗಾಗಲೇ ತಿಳಿದಿತ್ತು. ವೃಂದ ತನ್ನ ವ್ರತವನ್ನು ಪೂರ್ಣಗೊಳಿಸುವ ಮುನ್ನವೇ ವಿಷ್ಣು ಜಲಂಧರನ ರೂಪದಲ್ಲಿ ವೃಂದಾಳ ಪತಿಧರ್ಮವನ್ನು ನಾಶ ಮಾಡಿದನು. ವೃಂದಾಳಿಗೆ ಅದು ತನ್ನ ಪತಿ ಜಲಂಧರನಲ್ಲ, ವಿಷ್ಣು ಎಂದು ತಿಳಿದಾಗ ಅವನಿಗೆ ಕಲ್ಲಾಗುವಂತೆ ಶಾಪವನ್ನು ನೀಡಿದಳು. ಇದರಿಂದ ವಿಷ್ಣು ಸಾಲಿಗ್ರಾಮ ಶಿಲೆಯಾಗಿ ಪರಿವರ್ತನೆಗೊಂಡನು. ಲಕ್ಷ್ಮೀದೇವಿಯು ವೃಂದಾಳ ಬಳಿಗೆ ಬಂದು ತನ್ನ ಶಾಪವನ್ನು ತೆಗೆದುಹಾಕುವಂತೆ ಬೇಡಿಕೊಂಡಳು. ವೃಂದ ತನ್ನ ಶಾಪವನ್ನು ಹಿಂದಕ್ಕೆ ತೆಗೆದುಕೊಂಡು ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುತ್ತಾಳೆ. ನಂತರ ವಿಷ್ಣು ಅವಳಿಗೆ ಮುಂದಿನ ಜನ್ಮದಲ್ಲಿ ತುಳಸಿಯಾಗಿ ಜನಿಸುವಂತೆ ವರವನ್ನು ನೀಡಿದನು. ತನ್ನ ಪೂಜೆಯಲ್ಲಿ ಮಹತ್ತರವಾದ ಸ್ಥಾನವನ್ನು ನೀಡಿದನು. ಇದರಿಂದಾಗಿ ವಿಷ್ಣುವಿಗೆ ವೃಂದಾಳನ್ನು ಸಾಲಿಗ್ರಾಮ ರೂಪದಲ್ಲಿ ಮದುವೆಯಾಗಬೇಕಾಗುತ್ತದೆ. ಅಂದಿನಿಂದ ತುಳಸಿ ಪೂಜೆಯನ್ನು ಪ್ರತಿ ವರ್ಷ ನೆರವೇರಿಸಿಕೊಂಡು ಬರಲಾಗುತ್ತಿದೆ. ಇದು ತುಳಸಿಯ ಒಂದು ಜನ್ಮದ ಒಂದು ಕಥೆಯಾಗಿದೆ. ತುಳಸಿ ಪೂಜೆ ಯಾಕೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, tulasipooja ಮಾಡೋದ್ರಿಂದ ನಮಗೆ ಯಾವ್ಯಾವ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಈ ತುಳಸಿ ಪೂಜೆಯ ಸಮಾರಂಭದಲ್ಲಿ ಮೇಯ್ನು ನಿಮಗೆ ಏನೇನು ಪೂಜಾ ಸಾಮಗ್ರಿಗಳು ಬೇಕಾಗುತ್ತೆ, ಪೂಜಾ ಸಿದ್ಧತೆಗೆ ಏನೇನು ಬೇಕಾಗುತ್ತೆ ಅನ್ನೋದು ಕೂಡ ಈ ವಿಡಿಯೋದಲ್ಲೇ ನಾನು ಪೋಸ್ಟ್ ಮುಖಾಂತರ ತಿಳಿಸ್ಕೊಟ್ಟಿದ್ದೀನಿ. ನಾನು ಅದ್ರ ಬಗ್ಗೆ ಹೇಳಲಿಲ್ಲ ಅಷ್ಟೇ. ಏನೇನು ಸಾಮಾನ್ಯವಾಗಿ ಹಣ್ಣು, ಕಾಯಿ, ಹೂವು, ಅರಿಶಿಣ, ಕುಂಕುಮ, ಮೇಯ್ನ್ ಬಂದು ನೆಲ್ಲಿಕಾಯಿ ತೊಗೋಬೇಕು. ನೆಲ್ಲಿಕಾಯಿದು ಗಿಡ, ಈ ಎರಡೂ ಕೂಡ ಮಾರ್ಕೆಟಲ್ಲಿ ಸಿಗುತ್ತೆ ಅಂತ ಆಲ್ರೆಡಿ ಹೇಳಿದ್ದೀನಿ. ಅದು ಈ ಪೂಜೆಯಲ್ಲಿ ನಾನು ಹೇಳಬೇಕಾದ್ರೆ ಹೇಳಲಿಲ್ಲ, ಅದು ಮೇಯ್ನ್ ನಿಮಗೆ. ಜೊತೆಗೆ ನಾಳೆ, ಇವತ್ತು ಮಾಡೋಕ್ಕಾಗದೇ ಇರೋರು ನಾಳೆ ಸೋಮವಾರ ಬೆಳಗ್ಗೆನಾದರೂ ಮಾಡ್ಬೋದು ಅಥವಾ ಸಂಜೆನಾದರೂ ಮಾಡ್ಬೋದು. ಮೇಯ್ನ್ ಬಂದು ಸಂಜೆನೇ ಶ್ರೇಷ್ಠ ಆಗಿರೋದು. ಕೆಲವರು ಸಂಜೆ ಮಾಡೋಕ್ಕಾಗೋದಿಲ್ಲ, ನಾವೆಲ್ಲೋ ಹೊರಗಡೆ ಹೋಗ್ತೀವಿ, ಕಂಪ್ನಿಗಳಲ್ಲಿ ಕೆಲಸ ಇರುತ್ತೆ, ನಾವು ಬರೋದು ಲೇಟಾಗುತ್ತೆ ಅಂದರೆ ಬೆಳಗ್ಗೆನೇ ಪೂಜಾ ಸಮಯ ಇಟ್ಕೊಂಡು ನೀವು ಮಾಡಿಬಿಡಿ. ನಾಳೆ ಬಂದು ಸೋಮವಾರ ಇದೆ. ನಾನು ಲಾಸ್ಟ್ ಇನ್ನೊಂದು ವಿಡಿಯೋದಲ್ಲಿ ಕಾಯಿ ದೀಪದ ಬಗ್ಗೆ ಹೇಳಿದ್ದೆ. ಸೊ ನಾಳೆ ಬೆಳಗ್ಗೆ ಕಾಯಿ ದೀಪದ ಜೊತೆಗೆ tulasipooja ಕೂಡ ನೀವು ನೆರವೇರಿಸ್ಕೊಬೋದು. ನಾಳೆ ಎರಡನೇ ಕಾರ್ತಿಕ್ ಸೋಮವಾರ ಆಗಿರೋದ್ರಿಂದ ನಾನು ಲಾಸ್ಟ್ ವಿಡಿಯೋದಲ್ಲಿ ಏನು ಪೂಜೆ ಮಾಡಿದ್ನೋ ಅದೇ ಈ ವಿಡಿಯೋದಲ್ಲಿ ಕಂಟಿನ್ಯೂ ವಿಡಿಯೋ ಹಾಕಿದ್ದೀನಿ, ಸ್ವಲ್ಪ ಕ್ಲಿಪ್ಸು. ಸೊ ನಾಳೆ ನೀವು ಪೂಜೆ ಮಾಡೋದ್ರ ಜೊತೆಗೆ ಕಾಯಿ ದೀಪನೂ ಹಚ್ಚಿ ನಿಮಗೆ ವಿಶೇಷವಾಗಿ ಈ ಸೋಮವಾರದಲ್ಲಿ ಬೆಳಗ್ಗೆ ಬಂದು ಕಾಯಿ ದೀಪ ಹಚ್ಕೊಂಡು ಪೂಜೆ ಮಾಡಿ, ಓಕೆನಾ? ಬೆಳಗ್ಗೆನೇ ನೀವು tulasipooja ಮಾಡಲಿಕ್ಕೆ ಆಗಿಲ್ಲ ಅಂದರೆ ಈವ್ನಿಂಗ್ ಕೂಡ ಪೂಜೆ ಮಾಡಿ. ತುಂಬಾ ಅದು ಬಂದು ಸಂಜೆ ಪೂಜೆ ಮಾಡೋದ್ರಿಂದ ತುಂಬ ಒಳ್ಳೆಯದು ಅಂತಲೇ ಈ ವಿಡಿಯೋದಲ್ಲಿ ಕೂಡ ಆಲ್ರೆಡಿ ಹೇಳಿದ್ದೀನಿ. ಸೊ ತುಂಬಾ ಒಳ್ಳೆಯದಾಗತ್ತೆ. ಬೆಳಗ್ಗೆ ನೀವು ನಾಳೆ ಮಿಸ್ ಮಾಡದೆ ನೀವು ತೆಂಗಿನಕಾಯಿ ದೀಪದ ವಿಡಿಯೋ ಕೂಡ ನಾನು ಹಾಕಿದ್ದೀನಿ, ಯಾರು ನೋಡಿಲ್ಲ ನನ್ನ ಪೇಜ್ ಅಂದರೆ ಮೀನ್ಸು ಯೂಟ್ಯೂಬ್ ಚಾನಲಲ್ಲಿಯೇ ಇದೆ. ತೆಂಗಿನಕಾಯಿ ದೀಪದ್ದು ಏನೇನು ಅದರಿಂದ ಉಪಯೋಗ ಇದೆ, ಹಚ್ಚೋದ್ರಿಂದ ನಿಮಗೆ ಏನೆಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ ಅನ್ನೋದು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ನೋಡಿ ಮತ್ತು ತುಳಸಿ ಪೂಜೆನ ಚೆನ್ನಾಗಿ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಸುಖ, ಸಮೃದ್ಧಿ, ಆಶೀರ್ವಾದ, ನೆಮ್ಮದಿ ಎಲ್ಲ ಆ ದೇವಿಯಿಂದ, ವಿಷ್ಣುವಿಂದ ಮತ್ತು ಶಿವನಿಂದ ಎಲ್ಲನೂ ಸಿಕ್ಕಿ ನಿಮಗೂ ಮತ್ತು ನಿಮ್ಮ ಕುಟುಂಬಕ್ಕೂ ತುಳಸಿ ವಿವಾಹದ ಶುಭಾಶಯಗಳು. ಓಕೆನಾ? ಎಲ್ಲರಿಗೂ ಒಳ್ಳೆಯದಾಗಲಿ. ಇನ್ನೂ ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಇರುವ ಬೆಲ್ಲೈಕಾನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ಬರುವ ನೋಟಿಫಿಕೇಷನ್ಸ್ಗಳು ನಿಮಗೆ ಉಚಿತವಾಗಿ ಬರುತ್ತೆ. ಮತ್ತು ಯಾವುದೇ ಒಂದು ಉಪಯೋಗಕರ ವಿಡಿಯೋನೇ ನಾನು ಮಾಡೋ ಅಂಥದ್ದು. ಮತ್ತು ಏನಾದರೂ ನಿಮಗೆ ಮಾಹಿತಿ ಬೇಕು ಅಂದರೆ ಕಾಮೆಂಟ್ ಮುಖಾಂತರ ತಿಳಿಸಿ. ಎಲ್ಲರಿಗೂ ತುಳಸಿ ಹಬ್ಬದ ಶುಭಾಶಯಗಳು ಮತ್ತೊಮ್ಮೆ. Thank you so much all. ಈ ತುಳಸಿ ಪೂಜೆಯ ಮಾಹಿತಿ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆನಾ? Thank you.